ಅಕ್ಕ ಹೊಟ್ಟೆ ಹಸಿ. ಅಪ್ಪ ಇನ್ನೂ ಬಂದಿಲ್ಲ ಪುಟ. ಎಲ್ಲಿ ಹೋಯ್ತು ಗೊತ್ತಿಲ್ಲ, ಅದು ಎಲ್ಲೋಗಿದ್ದದು. ನಂಗೂ ಹೊಟ್ಟೆ ಹಸಿತದೆ.
ಓ, ಆಲೆ ಎದ್ಬಿಟ್ರಪ್ಪ.
ಅಪ್ಪ ಎಲ್ಲೋಗಿದ್ದೆ, ಹಾಲು ತಂದ್ಕೊಟ್ಟಿಲ್ಲ, ಹೊಟ್ಟೆ ಹಸಿ ಅಂತಾನೆ ಪಾಪ.
ಅಯ್ಯೋ, ಆಲೆ ತಂದು ಮಡಗಿದೆ ಕಣಪ್ಪ. ನೀವು ಇನ್ನೂ ಮನ್ಗಿದ್ರಲ್ಲ, ಎದ್ದಿತ್ತಿಲ್ವಲ್ಲ, ಅದಕ್ಕೆ ಹೊಲ್ತಕ್ಕೆ ಹೋಗಿದ್ ಬರೋದ ಅಂತ ಹೋಗಿದೆ. ಹಾಲು ಕಾಯಿಸ್ಕೊಟ್ಟನ್ ನಡೀರಿ, ಆಮೇಲೆ ನಾಷ್ಟ ತಂದ್ಕೊಟ್ಟನು.
ಏ ಮನೇಲೆ ಮಾಡು, ಎಲ್ಲೂ ತರಬೇಡ.
ಹ್ಞೂ, ಆಯ್ತು ಆಯ್ತು.
ಅಪ್ಪ ಅಮ್ಮ ಅಮ್ಮ ಬೇಕು.
ಏನು ಎಲ್ಲ ನೋಡ್ಕೊಂಡ್ರು ಅಮ್ಮ ಅಮ್ಮ ಅಂತೀರಿ, ನಡೀರಿ ಹಾಲು ಕಾಯಿಸ್ಕೊಟ್ಟನು. ಓ, ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಮ್ಮ ಅಮ್ಮ ಅಂತವೆ, ಬನ್ರಲ್ಲ.
ಲೋ ಅಮ್ಮನ್ ಕರ್ಕೊಬರಕಿಲ್ಲ ಅಪ್ಪ, ನಾವೇ ಹೋಗದಾ? ಹೆಂಗ್ ಹೋಗೋದು? ಹ್ಮ್ ನಂಗೂ ಗೊತ್ತಿಲ್ಲ. ಹ್ಮ್, ಹಂಗೆ ರೋಡಲ್ಲಲ್ವ ಎಲ್ಲ ಹೋಗೋದು ಊರಿಗೆ, ಹಂಗೆ ಹೋಗದ ಬಾ. ಅಪ್ಪ ಏನ್ ಬೈತದೆ, ಸರಿಯಾಗಿ ನೋಡ್ಕೊಳಕಿಲ್ಲ, ಊಟನೂ ಕೊಡಕಿಲ್ಲ, ತಿಂಡಿನೂ ಕೊಡಕಿಲ್ಲ. ಅಮ್ಮ ಆಗಿದ್ರೆ ಎಲ್ಲಾನು ಕೊಡ್ತಿದ್ಲು ಟೈಮ್ಗೆ. ಹ್ಮ್ ಬಾ ಹೋಗದ. ಅಮ್ಮಂತಕ್ಕೆ ಬಂದಿಯಾ? ಹ್ಞೂ ನಾನು ಬರ್ತೀನಿ. ಅಪ್ಪ ಬೋದ್ರೆ ಏನ್ ಮಾಡೋದು? ಬಾ ಅಮ್ಮಂತ ಕೊಟ್ಟೋಗ್ಬಿಡದ, ನಿಂಗ್ ಗೊತ್ತಾ ದಾರಿ? ಹ್ಮ್ ಕರ್ಕೊಯ್ತೀನಿ ಬಾ ನಾನು. ನಡಿ, ಅಪ್ಪ ಬರೋಷ್ಟ್ರಿಗೆ ಹೊಂಟೋಗದ ಬಾ, ಬೇಗ ಹೊಂಟೋಗದ ಅಮ್ಮಂತಕ್ಕೆ. ಅಪ್ಪ ನೋಡಿದ್ರೆ ಬೈತದೆ ಇನ್ನು. ನಡಿ ಪುಟ್ಟ, ಬೇಗ ಬೇಗ ಹೋಗದ, ಅಪ್ಪ ಬಂದ್ಗಿನ್ಬಿಟ್ಟದು. ಹೆಂಗ್ ಹೋಗದ? ನಡ್ಕ ಹೋಗದ? ಇಲ್ಲ ಬಸ್ಸಲ್ಲಿ ಹೋಗದ, ಊರಿಗೆ ಕರ್ಕೊಂಡು ಹೋಗ್ಬಿಡ್ತಾರೆ.
ಓಯ್ದು ಎತ್ತಾಗ ಹೋಯ್ತಿದ್ರಲ್ಲ?
ಅಮ್ಮನ ಲೋ ಸುಮ್ಮನೆ ಹೇಳ್ಬೇಡ.
ಎಲ್ಲಗ್ರವ ಅಕ್ಕನ ತಮ್ಮನು ಎತ್ತಾಗ ಸವಾರಿ?
ಹ್ಞೂ ಅಂಗಡಿಗೆ ಬಿಸ್ಕೆಟ್ ತರಕ್ ಹೋಯ್ತದ ಕಣಮ್ಮ.
ಇಬ್ರೇ ಹೋಯ್ತಿದ್ದೀರಾ? ದೂರ ಅಲ್ವಾ ಅಂಗಡಿ, ನಿಮ್ಮ ಅಪ್ಪನ ಕಳ್ಸುವೆ?
ಹ್ಞೂ ಗೊತ್ತು ನಂಗೂ, ಅಂಗಡಿ ಹೋಯ್ತಾವಿ.
ಹ್ಞೂ ಆಯ್ತಾಯ್ತು, ನೋಡ್ಕೊ ಹೋಗಿ. ಬಸ್ಸು ಕಾರು ಓಡಾಡ್ತಾ ಇರ್ತಾವ ರೋಡಲ್ಲಿ, ಜ್ಞಾನವಾಗಿ ಹೋಗಿ.
ಹ್ಞೂ ಆಯ್ತು ಬಾಲ.
ಬಂದ್ರಲ್ಲ, ಕುಡಿ ಬನ್ನಿ, ಹಾಲು ಕಾಯ್ಸಿನಿ. ಎಲ್ಲೋದ ಇಷ್ಟು ಜಲ್ದಿ? ಬಿಂದು, ಚೇತು, ಬಂದ್ರಲ್ಲ, ಎಲ್ಲಿದ್ದೀರಿ? ಬನ್ನಿ, ಹಾಲು ಕಾಯ್ಸಿನಿ. ಎತ್ತಗೊಂಟೋದ ಇಷ್ಟು ಜಲ್ದಿ, ಇಲ್ಲೇ ಇದ್ವಲ್ಲ. ಹಾ ಬಿಂದು, ಚೇತು, ಬಿಂದು ಮನೆ ಹಿಂದ್ಗಡೆ ಇದ್ದಾರ ಕಾಣೆ. ಎಷ್ಟಂತ ಹುಡ್ಕೋದ ಕಾಣೆ ಅವ್ರನ್ನ. ಇಷ್ಟೊತ್ತು ಕಂಟು ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅನ್ಬಿಟ್ಟು ನೋಡಿ ಮತ್ತೆ ಎಲ್ಲಿ ಹೋದ್ರು? ಹ್ಞೂ ಇಲ್ಲೂ ಇಲ್ವಲ್ಲ. ಓ ಎಲ್ಲಿದ್ದೀರಿ? ಎತ್ತಗೊಂಟೋದ್ರು, ಇಲ್ಲಿ ಎಲ್ಲೂ ಇಲ್ವಲ್ಲ. ಸವಿತಾರ್ ಮನೆ ಆಟಾಡ್ತಿದ್ದಾರಾ? ಎಲ್ಲವ ಐಕ್ಳು ಐಕ್ಳು ಬಂದ್ವಾ? ಇಲ್ಲ ಕಣಣ್ಣ, ಬಂದಿಲ್ಲ. ಆಟಾಡಕ್ಕೆ ಬಂದಿಲ್ವಾ? ಇಲ್ಲ, ನೆನ್ನೆ ಬಂದಿರ ಅಷ್ಟೇ, ಇವತ್ತು ಬಂದಿಲ್ಲಪ್ಪ. ಯಾಕಣ್ಣ ಎಲ್ಲೋದ್ರು? ಮನೇಲಿಲ್ಲ ಕಣವ, ಆಟಾಡಕ್ ಬಂದಿದ್ದಾರೇನೋ ಅಂತ ನೋಡಕ್ ಬಂದೆ. ಇಲ್ಲ, ಇಲ್ಲಿಗೆ ಬಂದಿಲ್ಲ. ಹೊಟ್ಟೆಸಿ ಹೊಟ್ಟೆಸಿ ಅನ್ಬಿಟ್ಟು ಎತ್ತಾಗೋದ್ರು ಇವರು. ಅವ್ರ ಮನೆ ತಾವ ಇಲ್ವಂತೆ. ಅಯ್ಯಪ್ಪ, ಎತ್ತಗೊಂಟೋದ್ರು.
ಅಕ್ಕ, ಅವ ಅಮ್ಮಂಗೆ ಯಾಕೆ ಹೇಳ್ದೆ ಅಂಗಡಿ ಹೋಯ್ತಾವಿ ಅಂತ? ಅಮ್ಮನ್ ತಕ್ತಾನೆ ನಾವು ಹೋಯ್ತಿರೋದು, ಅಂಗಡಿಗೆ ಅಂತ ಯಾಕೆ ಸುಳ್ಳು ಹೇಳ್ದೆ? ಏ ಸುಮ್ನಿರು, ಅಮ್ಮನ್ ತಕ ಹೋಯ್ತಾವಿ ಅಂದ್ರೆ ಆಮೇಲೆ ಹೋಗಿ ಅಪ್ಪಂಗೆ ಹೇಳ್ಬಿಟ್ರೆ ಬಾ ಹೊಂಟೋಗದ. ಅಪ್ಪ ಬರೋಷ್ಟ್ರಲ್ಲಿ ಬಸ್ ಹತ್ಬಿಟ್ಟದ. ಅಪ್ಪಂಗ್ ಗೊತ್ತಾಗಷ್ಟ್ರಲ್ಲಿ ಅಪ್ಪ ಹುಡುಕ್ತಾ ಇರ್ತದ ಆಲಯ. ಬಸ್ ಹತ್ತಿರ ಕರ್ಕೋಗ್ಬಿಟ್ಟಾರ ಅಮ್ಮನ್ ತಕ್ಕೆ. ಉಂಕನ್ ಬಾಲ, ನಾನು ಕರ್ಕೊಯ್ತೀನಿ. ಅಪ್ಪ ಹೊಡೆದ್ರೆ? ಏ ಬಾ ಹೊಂಟೋಗದ ಅಮ್ಮನ್ ತಕ್ಕೆ. ಅಲ್ಲಿ ಅಜ್ಜಿ ತಾತ ಅತ್ತೆರಿ ಎಲ್ಲ ಇಲ್ವಾ? ಯಾಕೆ ಹೊಡೆದದು? ಜಲ್ ಜಲ್ದಿ ಹೊಂಟೋಗದ. ಅಕ್ಕ ನಡಿಯಕಾಯ್ತಲ್ಲ ಕಾಲ್ ನೋವು. ಏ ಬಾಪುಟ, ಇನ್ನಷ್ಟು ದೂರ ಅಲ್ಲೇ ಬಸ್ ಸ್ಟ್ಯಾಂಡ್ ಇರೋದಕ್ಕಂತೆ. ಬಸ್ ಹತ್ತ ಗಂಟೆ ನಡ್ಕ ಬಾ, ಆಮೇಲೆ ಕುತ್ಕೊಂಡು ಹೋಗದ. ಇನ್ನು ಎಷ್ಟು ದೂರ? ಇನ್ನೊಂಚೂರು ಅಷ್ಟೇ ಕಣ್ ಬಾ. ಜಲ್ ಜಲ್ದಿ ನಡಿ, ಬೇಗ ಬೇಗ ಅಜ್ಜಿ ಹಾಕು. ಹ್ಮ್ ನಡಿಯಕಾಯ್ತಲ್ಲ ನನ್ಗೆ ಇಲ್ಲಿ.
ಅಕ್ಕ, ಅವನ ಮೈಕ್ಳು ನೋಡ್ದಾ? ಇಲ್ಲ ಕಣಪ್ಪ, ನೋಡಿಲ್ಲ. ಯಾಕೆ? ಯೋ ಮನೇಲಿ ಕಾಣ್ತಿದ್ದಿಲ್ಲ, ಅಲ್ಲೆಲ್ಲೂ ಇಲ್ವಲ್ಲ, ಅದಕ್ಕೆ ಕೇಳ್ತಾನೆ. ಇಲ್ಲಪ್ಪ, ನೋಡಿಲ್ಲ ನಾನು. ಇಬ್ರು ಇಲ್ವಾ? ಹ್ಞೂ ಹ್ಞೂ ಇಬ್ರು ಕಾಣ್ತಿಲ್ಲ ನೋಡು, ಅಲ್ಲೇ ಎಲ್ಲೋ ಆಡ್ತಿರ್ತಾರೆ. ಇದೇಕಪ್ಪ?
ಅಕ್ಕ ನಮ್ಮ ಮೈಕ್ಳು ನೋಡ್ದಾ?
ಹ್ಞೂ, ಅಂಗಡಿಗೆ ಹೋಯ್ತಿದ್ರಲ್ಲ ಆಗ್ಲೇ.
ಅಂಗಡಿಗೆ ಹೋಯ್ತಿದ್ರು?
ಹ್ಞೂ ಅಪ್ಪ, ಎಲ್ಲಿ ಹೋಯ್ತಿದ್ರಲ್ಲ ಅಂತ ಅಂದೆ ನಾನು ಕೇಳಿದೆ. ಅಂಗಡಿಗೆ ಹೋಯ್ತಾವೆ ಅಂದ್ರಪ್ಪ ಇಬ್ರು. ಯಾಕೆ ನಿಂಗೆ ಗೊತ್ತಿಲ್ವಾ?
ಅಯ್ಯೋ, ಇಲ್ಲ ಕನಕ, ಒಳಗಿದ್ದೆ ಇಬ್ರು ಬಂದ್ಬಿಟ್ಟವ್ರೆ.
ವಾ, ಹೋಗಿ ನೋಡು ನೋಡು, ಅಂಗಡಿ ತಗೋತಿದಾರ. ಕೇಳಿದ್ಕೆ ನಿಮ್ಮ ಹೆಣ್ಣು ಅಂಗಡಿ ತಗೋಯ್ತಾನ ಕಣಮ್ಮ ಅಂದ್ಲು.
ಹ್ಞೂ ಸರಿ ಸರಿ ಕನಕ ಆಯ್ತು.
ಹೋಗಿ ನೋಡಪ್ಪ, ಎರಡೇ ಹೋಯ್ತಿದ್ದ. ಅಕ್ಕ ಇಲ್ಲೇ ನಿಂತ್ಕೊಳ್ಳೋದು, ಬಾ ಹೋಗದ. ಇರು ಪುಟ, ಇಲ್ಲಿಗೆ ಬಸ್ ಬರೋದು, ಹತ್ಕೊಂಡು ಹೊಂಟೋಗದ. ನಿಂಗೆ ಗೊತ್ತ ಚೆನ್ನಾಗಿ ಇಲ್ಲೇ ಬಸ್ ನಿಲ್ಸೋದು. ಹ್ಞೂ ಗೊತ್ತು ಕಂತಿರು. ಅಮ್ಮನ ಜೊತೆ ಎಲ್ಲ ಬಂದಾಗ ಇಲ್ಲೇ ತಾನೇ ಬಸ್ ನಿಲ್ತಿತ್ತು ಊರಿಂದ ಬರುವಾಗ. ಇಲ್ಲಿಗೆ ಬರೋದು ನಂಗೆ ಗೊತ್ತು ಕಣ್, ಸುಮ್ಮನಿರು, ಕರ್ಕೊಯ್ತೀನಿ. ಇನ್ನೂ ಬರ್ನಿಲ್ವಲ್ಲ ಬಸ್ಸು? ಎಷ್ಟು ಗಂಟೆಗೆ ಬರೋದು ಗೊತ್ತಿಲ್ಲ ಕಲ, ಅದು ಯಾವಾಗ ಬಂದದು?
ಇಲ್ಲಿ ನಿಂತಿದ್ದೀರಾ?
ಅಕ್ಕ ಅಪ್ಪ ಬತ್ತಾ? ಅಯ್ಯೋ ಏನ್ಲ ಮಾಡೋದು, ಅಪ್ಪ ಬತ್ತದಿಲ್ಲ. ಅಯ್ಯೋ ನೋಡ್ಬಿಡ್ತು, ಇಲ್ಲೇ ಬತ್ತದೆ.
ಏಯ್ ಯಾಕೆ ಹಿಂಗೆ ಬಂದು ನಿಂತಿದ್ದೀರಿ ಇಲ್ಲಿ? ಹೊಡ್ದ ಅಂದ್ರೆ ಈಗ? ಓ ಯಾಕ್ರೆಲ್ಲ ಬಂದು ನಿಂತಿದ್ದೀರಿ ಇಲ್ಲಿ? ಎಷ್ಟೊಂದು ಹುಡುಕ್ತಾವ್ ನಾನಲ್ಲಿ. ಯಾಕೆ ಬಂದಿದ್ದೀರಿ? ಹಾ ಯಾಕೆ?
ಅಪ್ಪ ಹೊಡಿಬೇಡ ಕಣಪ್ಪ.
ನಿನ್ಗೆ ನಿನ್ ನಿನ್ ಹೊಡಿಬೇಕು ಫಸ್ಟು. ಯಾಕೆ ಕರ್ಕೊ ಬಂದಿದ್ದಿ? ಹೊಟ್ಟೆ ಹಸಿ ಹಾಲು ಕಾಯ್ಸಕ್ ಹೋಗಿನಿ, ಮನೇಲಿರ್ದಾನೆ ಇಲ್ಗೆ ಕೊಡ್ ಬಂದಿದ್ದೀರಿ? ಮಾತಾಡಿ, ಇಲ್ಗೆ ಯಾಕೆ ಬಂದ್ರಿ ಅಂತ? ಅಷ್ಟ್ ದೂರದಿಂದ ಬಸ್ ಸ್ಟ್ಯಾಂಡ್ ಗಂಟು ಬಂದಿದ್ದೀರಲ್ಲ, ಯಾಕೆ ಬಂದ್ರಿ ಇಲ್ಗೆ? ನಾಯಿ ತಿರ್ಗಂಗ್ ತಿರುಗ್ತಾವ್ನಿ, ಎಲ್ಲಿ ಹೊಂಟೋದ್ರಪ್ಪ ಅಂತ. ಯಾಕೆ ಬಂದಿದ್ದೀರಿ ಇಲ್ಲಿ? ಹೇಳ, ಯಾಕ್ಲ ಬಂದ್ರಿ ಇಲ್ಗೆ?
ಅಮ್ಮನ್ ತಕ ಹೋಗಕ್ ಬಂದ.
ಏನ ಅಮ್ಮಂತಕ್ಕೆ ನೀವು ಹೋಯ್ತಿದ್ದೀರಾ?
ಅಕ್ಕ ಕರ್ಕೊಯ್ತೀನಿ ಅಂದ್ಲು, ಹೋಗದ ಬಾ. ಅಪ್ಪ ಚೆನ್ನಾಗಿ ನೋಡ್ಕೊಳಕಿಲ್ಲ, ಊಟ ತಿಂಡಿ ಏನು ಕೊಡಕ್ಕಿಲ್ಲ, ಬಾ ಹೊಂಟೋಗದ ಅಂತ ಕರ್ಕೊ ಬಂದ್ಲು.
ಅಗದ್ ಬಾರಿಸ್ತೀನಿ ನೋಡೀಗ. ಯಾಕೆ ಕರ್ಕೊ ಬಂದೆ ಅವಳನ್ನ? ಓ ಏನ್ ಬಸ್ ಹೊಂಟೋಗೋರಷ್ಟು ದೊಡ್ಡರಾಗ್ಬಿಟ್ಟಿದ್ದೀರಾ? ಮಾಡ್ತೀನಿ ನಡೀರಿ, ನಿಮ್ಗೆ ಬರೆ ಹಾಕ್ತೀನಿ. ಓ ಹೆಂಗ್ ಬಂದಾರ ನೋಡಿ, ಹೆಂಗ್ ಬಂದಾರೆ ಬಸ್ ಸ್ಟ್ಯಾಂಡ್ ಗಂಟವ. ಬಸ್ಸು ಕಾರ ಪಾಟಿ ಓಡಾಡ್ತವೆ, ಬಂದವ್ರೆ ನಡೀರಿ ಮನೆಗೆ.
ಅಮ್ಮ ಬೇಕು, ಅಮ್ಮನ್ ತಕ ಹೋಗ್ಬೇಕು, ಅಮ್ಮ ಬೇಕು.
ಬಾಯ್ ಬಾಯಿಗೆ ಹೊಡಿತೀನಿ ಈಗ, ನಡೀರಿ ಮನೆಗೆ. ಓ ಬಸ್ ಹತ್ತು ಹೊಂಟಾಗ ಎಲ್ಲಿ ಹೊಂಟೋಗಾರ ಕಣೆ, ಏನಾರು ತಪ್ಪಿಸ್ಕೊಬಿಟ್ಟಿದ್ರೆ ಏನ್ ಮಾಡೋದು? ಯಾವ್ಯಾವ್ದು ಬಸ್ ಹತ್ಬಿಟ್ಟು ಏನ್ ದೊಡ್ಡ ಮನ್ಸರಂಗ್ ಬಂದಾರ, ದೊಡ್ಡ ಮನ್ಸರಂಗೆ. ಮಾಡ್ತೀನಿ ನಡೀರಿ ನಿಮ್ಮ ಮನೆಗೆ, ಬರೆ ಹಾಕ್ತೀನಿ ಬರೆಯ ಕಾಲ್ಗೆ, ಎಲ್ಲೂ ಹೋಗ್ಬಾರ್ದಂಗೆ. ನಿನ್ಗೆ ಹೊಡಿತೀನಿ ಮಗಳೇ ಫಸ್ಟು ನಿನಗೆ. ಓ ವೇದನ್ ಕರ್ಕೊ ಬಂದವಳೆ.
ಅಮ್ಮನ್ ತಕ ಹೋಗ್ಬೇಕು.
ಯಾವಮ್ಮ ಅವಳಿಗೆ ಜ್ಞಾನ ಇಲ್ಲ ಮಕ್ಳ ಮೇಲೆ? ಒಂದು ಫೋನ್ ಮಾಡಿದಳ ಏನ ಐಕ್ಳು ಹೆಂಗ್ ಮಾಡಿದವ ಏನೋ ಪಾಪ ಸಣ್ಣ ಐಕ್ಳು ಅಂತ ಜ್ಞಾನ ಇದ್ದವಳಿಗೆ. ನಡೀರಿ ಮನೆಗೆ ಮೊದಲು, ನಡೀರಿ ನಡೀರಿ, ಮಾಡ್ತೀನಿ ನಿಮಗೆ.
ಓಹೋ, ಎಲ್ಲೋಗಿದ್ರಪ್ಪ ಇವರು?
ಅಲ್ಲ ಕನಕ, ಬಸ್ ಸ್ಟ್ಯಾಂಡ್ಗೆ ಹೋಗವ್ರೆ, ರವುನ್ ತಕ ಹೋಯ್ತೀನಂತ.
ಯಾಕೆ ರವು ಇಲ್ವಾ ಇಲ್ಲಿ?
ಯೋ ಇಲ್ಲ, ಊರ್ಗೆ ಹೋಗವಳೆ. ಅಮ್ಮ ಬೇಕು ಅಮ್ಮ ಬೇಕು ಅಂತ ಬಸ್ ಹತ್ತಕ್ ಹೋಗವ್ರೆ. ಯಪ್ಪ ಯಾವ್ದಾರು ಬಸ್ಗೆ ಸತ್ತೋಗಿದ್ರೆ ಏನು ಮಾಡೋದು, ಎಲ್ಲಿ ಅಂತ ಹುಡ್ಕೋದು ಹೇಳಮಂತೆ.
ಓಹೋಹೋ, ಬಸ್ ಹತ್ತಕ್ ಹೋಗಿದ್ರಾ? ಸಿಕ್ಕಿಲ್ಲ, ಹೋಗು, ಅಡಿಬೇಡ ಐಕ್ಳಿಗೆ. ರವು ಎಲ್ಕ್ ಹೋಗಿದ್ದಾಳ ಐಕ್ಳು ಬಿಟ್ಬಿಟ್ಟು?
ಅವಳ ಹೋಗವಳೆ, ಆಮೇಲೆ ಬರ್ತೀನಿ ಸುಮ್ಮನೆ ಹೇಳ್ತೀನಿ.
ಹ್ಮ್, ಹೋಗಪ್ಪ ಆಯ್ತು. ಐಕ್ಳಿಗೂ ಅಡ್ಗಿಡಿ ಬಡಿ ಎದ್ರಕೊಂಡವ ಆಲಯ.
ಹೊಡಿದಾನೆ ಸುಮ್ಮನೆ ಬಿಡ್ತಾರ ಅವ್ರನ್ನ, ಹೆಚ್ಕೊಬಿಟ್ಟವ್ರೆ. ಓ ಅಮ್ಮ ಅಮ್ಮ ಅಂತವೆ, ಅದು ಚೆನ್ನಾಗಿ ನೋಡ್ಕೊಂಡ್ರುವೆ ಕೆಲಸ ಬಿಟ್ಬಿಟ್ಟು. ಹಂಗೆ ಹೋಗಿದ್ದೀರಲ್ಲ ಸರಿಯಾ ನೀವು?
ಅಮ್ಮ ಬೇಕು, ಅಮ್ಮ ಬೇಕು, ಅಮ್ಮ ಅಮ್ಮ ಬೇಕು.
ಥು ಅಳ್ಗರಿವ ಚೆನ್ನಾಗಿ ನೋಡ್ಕೊಂಡ್ರೆ ಅಮ್ಮ ಅಮ್ಮ ಅಂತವೆ. ಏನಪ್ಪ ಮಾಡೋದೀಗ? ಯಾವ ಕೆಲ್ಸಕ್ಕೂ ಕ್ಯಾಮೆಗೂ ಹೋಗ್ದಂಗೆ ಇವ್ರನ್ನೇ ನೋಡ್ಕೊ ಕೂತೀನಿ. ಇವಳು ಬೇರೆ ಒಂದು ಫೋನು ಮಾಡಿಲ್ಲ.
ಅಮ್ಮ ಬೇಕು ಅಮ್ಮ.
ಥೂ ತರಿಕೆ ಸುಮ್ಮನಿರಿ ಆಯ್ತು. ಫೋನ್ ಮಾಡಿ ಹೇಳ್ತೀನಿ ಬಾ ಅಂತ ಸುಮ್ಮನಿರಿ ಆಯ್ತು. ಏನು ನಿಮ್ಮ ಕಾಟ ತಡೆಯಕ್ಕಾಯ್ಕಿಲ್ಲ ತಗೆ, ನೆಮ್ಮದಿಯಾಗಿ ಕೆಲ್ಸಕ್ಕೆ ಹೋಗಕ್ಕಾಯ್ಕಿಲ್ಲ.
ಅಮ್ಮ.
ಸುಮ್ಮನಿರೀಗ ಫೋನ್ ಮಾಡ್ತಾನೆ.
ನಮ್ಮ ನಾನು ಫೋನ್ ಮಾಡ್ತಾನ ಕಣವ. ತತೆಲ್ ತತೆಲ್ ಮಾತಾಡ್ತೀನಿ ನಾನು.
ಹಲೋ, ಓ ಅತ್ತೆ, ಪರಿಮಳಂ ಕೊಡಿ.
ಏನಪ್ಪ? ಏನು ಕೊಡೋದು? ಯಾಕೆ ಅವತ್ತು ಹೊಡೆದು ಕಳಿಸ್ಬಿಟ್ಟು ಈಗ ಹೆಂಗಿದಳು ಅಂತ ಕೇಳಕ್ ಫೋನ್ ಮಾಡಿದ್ಯಾ?
ಯಾರು ಹೊಡೆದಿರೋರು? ಬರ್ದಂಗೆ ಅಲ್ಲೇ ಅವಳೆಲ್ಲ ಹೋಗ್ಬಿಟ್ಟು ಐಕ್ಲ ಅಮ್ಮ ಅಮ್ಮ ಅಂತವೆ.
ಇಲ್ಲಿ ಅವಳೆ ಅಂದ್ರೆ ಏನು ಕುಸ್ ಕುಸಿಯಿಂದ ನಾಲ್ಕು ದಿನ ಇರ್ಬಿಟ್ಟು ಬರಗವ ಅಂತ ಕಳ್ಸ್ಕೊಟ್ಟಿದ್ಯಾ? ಬಂದಿಲ್ವಲ್ಲ ಅಂತ ಕೇಳಕ್ಕೆ ನನ್ನ ಮಗಳು ಹೊಡೆದು ಕಳ್ಸಿದಿ, ಎಷ್ಟು ಧೈರ್ಯ ನಿನ್ಗೆ? ಓ ಏನು ಯಾ ಹೇಳೋರು ಕೇಳೋರು ಯಾರಿಲ್ವಾ? ಇಲ್ಲೇನು ಫೋನಲ್ಲೇ ಮಾತಾಡೋದು? ಬಾ ಊರಿಗೆ ನೋಡ್ತೀನಿ, ಏನೇ ಇದ್ರು ಮನೆಗೆ ಬಂದು ಮಾತಾಡು.
ಏ ಆಯ್ತು ಬತ್ತಾನಿ, ರೆಡಿ ಆಗ ಕೇಳಿ. ಐಕ್ಲ ಏನು ಅಮ್ಮ ಅಮ್ಮ ಅಂತ ಅಳ್ತಾವೆ, ಬಂದು ಕರ್ಕೊ ಬರ್ತೀನಿ ಈಗ, ರೆಡಿ ಆಗಿರಿ ಅಂತಾನಿ.
ಹ್ಞೂ ಹೇಳಿದ ತಕ್ಷಣ ರೆಡಿ ಆಗ್ಬಿಡ್ತಾರೆ. ಎಲ್ಗೂ ಕಳ್ಸಕ್ಕ ನನ್ನ ಮಗಳನ್ನ ನಾನು. ಅವತ್ತು ಹೊಡೆದು ಕಳ್ಸಿದಿ ಅಂದಮೇಲೆ ಯಾಕೆ ಕಳಿಸ್ಬೇಕು? ಐಕೊಂಡು ಇರ್ಸ್ಕೊಂಡಿದ್ದಿ ತಾನೇ, ಇರ್ಸ್ಕೊ. ಕಳಿಸ್ನಿಲ್ವಂತಲ್ಲ ಅವತ್ತು, ಸಾಕು ನೀನೇ.
ಇದೇನು ಹಿಂಗೆ ಮಾತಾಡಿರಿ? ಓ ಏನೋ ಒಂದು ಮಾತು ಬರ್ತದೆ ಹೋಯ್ತದೆ.
ಬಾ ಬಾ ಆಯ್ತು, ಫೋನಲ್ಲೇನು ಮಾತು, ಅದೇನೇ ಇದ್ರು ಬಂದು ಮಾತಾಡಿಲಿ.
ಹಲೋ ಹಲೋ,
ಕಟ್ಟೆ ಮಾಡ್ಬಿಟ್ಟವಲ್ಲವ? ಸುಮ್ಮನಿರ್ನೇ ಬರ್ಲಿ, ಐಕ್ಳು ಅಳ್ತಿದಾವಂತೆ, ಅಮ್ಮ ಬೇಕಮ್ಮ ಬೇಕಂತ ಅದಕ್ಕೆ ಫೋನ್ ಮಾಡಾನೆ ಬರ್ಲಿ ಸುಮ್ಮನೆ ಇಲ್ಗೆ. ಅದೇ ಅಂತ ತೀರ್ಮಾನ ಮಾಡಿ ಕಳ್ಸಕ್ಕಾಯ್ತದೆ.
ಎಷ್ಟು ದಿಮಾಕಿವ್ರಿಗೆ ಫೋನ್ನೇ ಕಟ್ ಮಾಡ್ತಾರೆ ಮಾತಾಡ್ತಿದ್ರುವೆ. ನಡೀರಿ ಈಗ ಫೋನ್ ಮಾಡಿ ನೀವು ಹೋಗದ ಊರಿಗೆ ಕರ್ಕೊಬರಕಾಯ್ತದೆ. ನೀ ಏನು ಮಾಡೋಕ್ಕದತ್ತು? ನಡೀರಿ ಈಗ ಅಳ್ಬೇಡಿ ಹೋಗದ.
ಸಡನ್ ಆಗಿ ಕಟ್ಟೆ ಮಾಡ್ಬಿಟ್ಟಲ್ಲವ ಬೋದ್ರೆ ಅವನು. ಯಾಕೆ ಬೋದನು? ಬರ್ಲಿ ಸುಮ್ಮನೆ ಇಲ್ಗೆ, ಫೋನಲ್ಲಿ ಏನು ಮಾತು, ನಿಮ್ಮ ಅಣ್ಣ ನಿಮ್ಮ ಅಪ್ಪ ಎಲ್ಲ ಕೂತ್ಕೊಳ್ಳಿ, ಅದೇನು ತೀರ್ಮಾನ ಮಾಡಿ ಕಳ್ಸಕ್ಕಾಯ್ತದೆ. ಎಷ್ಟು ಅಂತ ಹೊಟ್ಟೆ ವರ್ಷನು ಒಂದೇಟ್ ಮುಟ್ಟಂಗಿಲ್ಲ ನಿನಗೆ, ಯಾಕೆ ಹೊಡ್ದನು? ಬಿಗಿ ಮಾಡಿ ಕಳಿಸ್ಬೇಕು ಅನ್ನ, ಇಲ್ಲಾಂದ್ರೆ ಹೆಚ್ಕೊಬಿಡ್ತಾನೆ. ಐಕುಳ್ನ ಕರ್ಕೊಬತ್ತಾನೆ. ನಡಿ, ಯೋಚನೆ ಮಾಡ್ಬಿಡ ಯಾಕೆ? ಯಾಕೆ ಯೋಚನೆ? ಐಕ್ಳದ ಯೋಚನೆ ಅಷ್ಟೇ. ಕರ್ಕೊಬತ್ತಾನ ಸುಮ್ಮನಿರ ಅವನುವೆ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.